ಇವರು ಇಲ್ಲಿ ಹಣ ಹೂಡಿಕೆ ಮಾಡಿದ್ದಾರೆ.
ಅಪ್ಪು. ಅಪ್ಪು.
ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಈ ಸಿನಿಮಾ ಎಲ್ಲರಿಗೂ ರೀಚ್ ಆದ್ರೆ, ಅವ್ರು ಹಾಕಿರೋ ಹಣ ವಾಪಸ್ ಬಂದ್ರೆ ಮತ್ತೆ ಮತ್ತೆ ಹೆಚ್ಚಿನ ಮಟ್ಟದಲ್ಲಿ ಅವರು ಹೂಡಿಕೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನೀವೆಲ್ಲರೂ ಪ್ರೋತ್ಸಾಹ ಮಾಡಿ. ಹೊಸಬರೇ ಸೇರಿ ಮಾಡ್ತಿರೋ ಸಿನಿಮಾ, ಸಣ್ಣ ಪುಟ್ಟ ಲೋಪದೋಷಗಳು ಇರಬಹುದು. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಈ ಸಿನಿಮಾನ ಒಂದು ಮಟ್ಟಕ್ಕೆ ತಲುಪಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಈ ಸಿನಿಮಾ ಮುಗಿಯೋ ಒಂದು 2 ನಿಮಿಷ ಮಾತ್ರ ಇದೆ. ಈ ಸಿನಿಮಾ ಹಿಟ್ಟಾದ್ರೆ ಎರಡನೇ ಪಾರ್ಟ್ ನಾನೇ ಇದ್ದೀನಿ ಅಂತ ಹೇಳಿದ್ದಾರೆ. ಗಾಡ್ ಗ್ರೇಸ್, ಎಲ್ಲ ಥರ ಹಿಟ್ ಆಗಲಿ, ಮುಂದೆ ಸೆಕೆಂಡ್ ಪಾರ್ಟ್ ಕೂಡ ಶುರು ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಈಗ ಆಲ್ರೆಡಿ ಇದು ನನ್ನ ಫಸ್ಟ್ ಸಿನಿಮಾ. ಹಾಗೆ ಇಲ್ಲಿರೋ ಎಲ್ಲ ಕಾಸ್ಟ್ಗೂ ಕೂಡ, ಆಲ್ಮೋಸ್ಟ್ ಎಲ್ಲ ಕಾಸ್ಟ್ಗೂ ಕೂಡ ಇದು ಮೊದಲನೇ ಸಿನಿಮಾ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಮತ್ತೆ ಕಾನ್ಫಿಡೆನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಮತ್ತೆ ನಮ್ಮ ಡಿರೆಕ್ಟರ್ಗೂ ಕೂಡ ಆಲ್ the best, ಮತ್ತೆ ಎಲ್ರಿಗೂ ಕೂಡ ಆಲ್ the best. ಒಳ್ಳೇದಾಗಲಿ ಅಂತ ಹೇಳ್ತೀನಿ ಅಷ್ಟೇ. Thank
ಅಂತ ಅನಿಸ್ತು. ಬಟ್ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು ಕಾಸ್ಟಿಂಗ್ ಅಲ್ಲಿ, ಯಾರನ್ನ ಕಾಸ್ಟ್ ಮಾಡ್ಬೇಕು, ಯಾರನ್ನ ಮಾಡಬಾರ್ದು ಅಂತ. ಅದ್ ಹೇಗೋ ಮಾಡಿ ಆಡಿಷನ್ಸ್ ಕೊಟ್ಟು ಸೆಲೆಕ್ಟ್ ಆದೆ. ಆ ಟೈಮಲ್ಲಿ ಎಸ್ಪೆಷಲಿ ನನಗೆ, ನಾನು ಯಾವ ಪ್ರಾಜೆಕ್ಟ್ಸ್ ಮಾಡಿರ್ಲಿಲ್ಲ. This is my first cinema many years ago, so thank you for believing in me, sir. So cinema ಮುಗಿಯೋಷ್ಟೊತ್ತಿಗೆ I have ನಾನೇ ಎಷ್ಟೋ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿ ಇಲ್ಲಿ ನಿಂತಿದ್ದೀನಿ. ಸೊ ಆ ಅವಕಾಶ ಕೊಟ್ಟಂತ ಪ್ರಶಾಂತ್ ಸರ್ಗೆ ನಾನು first of all thank you so much. ಆಮೇಲೆ ಜೋಸಫ್ ಬೇಬಿ ಸರ್ಗೂ ಅಷ್ಟೇ. ಟು ಬಿಲೀವ್, ಒಬ್ರು ಹೊಸಬ್ರನ್ನ ಬಿಲೀವ್ ಮಾಡೋದು ತುಂಬಾ ಕಷ್ಟ, ಎಸ್ಪೆಷಲಿ ಇಂಡಸ್ಟ್ರಿ ಯಾವುದೇ ಫೀಲ್ಡ್ ಅಲ್ಲಿ ಆಗ್ಲಿ. ಅದು ಅವರು ಬೇರೆ ಸ್ಟೇಟ್ ಇಂದ ಇದ್ದು ಕೂಡ ನಮ್ಗೆ ಬಿಲೀವ್ ಮಾಡಿ, ನಮ್ಮ ಕತೆ ಮೇಲೆ ಬಿಲೀವ್ ಮಾಡಿ ನಮ್ಗೆ ಇನ್ವೆಸ್ಟ್ ಮಾಡಿದ್ರಲ್ಲ, so thank you so much, sir. ಆಮೇಲೆ ಈ ಸಿನಿಮಾ ನಾನು ತುಂಬಾ ಕಲಿತೆ, ಟೆಕ್ನಿಕಾಲಿಟಿ ಪರ್ಸ್ಪೆಕ್ಟಿವ್ಸ್ ಆಗ್ಲಿ, ನಮ್ಮ ಉನ್ನಿಕೃಷ್ಣನ್ ಅವರು, ಎವ್ರಿಬಡಿ ಟಿರಲೆಸ್ಲಿ ವರ್ಕ್ ಮಾಡಿದ್ದಾರೆ. ಯಾಕಂದ್ರೆ ನಾವು ಶೂಟ್ ಮಾಡಿದ ಲೊಕೇಶನ್ ಅಲ್ಲಿ ಹೇಗಿತ್ತು ಅಂತಂದ್ರೆ ನಮಗೆ ಸೆಲ್ ಫೋನ್ ನೆಟ್ವರ್ಕ್ ಇರಲಿಲ್ಲ. ಇವಾಗ ಈಸಿಯಾಗಿ ಪಕ್ಕದಲ್ಲಿರೋರು ಅವ್ರನ್ನ ಫೋನ್ ಮಾಡ್ಬಿಟ್ಟು ಇಲ್ಲಿ ತಗೊಂಬನ್ನಿ, ಅದು ಇದು ಮಾಡ್ಬೋದಲ್ವಾ? ಅಲ್ಲಿ ಆತರ ಆಗ್ತಿರ್ಲಿಲ್ಲ. ಎಲ್ಲ ಸೆಟ್ ಅಲ್ಲಿ ಇರ್ಬೇಕಾಗಿತ್ತು, ಪ್ರತಿಯೊಬ್ಬರು ಪ್ರೆಸೆಂಟ್ ಆಗಿರ್ಬೇಕಾಗಿತ್ತು. So it was a very nice experience. ಆಮೇಲೆ ಮೆಜಾರಿಟಿ ಸಿನಿಮಾ ನಾವು ನೈಟೇ ಶೂಟ್ ಮಾಡಿರೋದು. ಸೊ ಬೆಳಗ್ಗೆ ಹೊತ್ತು ಮಲಗ್ತಾ ಇದ್ವಿ, ರಾತ್ರಿ ಹೊತ್ತು ಫುಲ್ ಶೂಟಿಂಗ್ ಮಾಡ್ತಾ ಇದ್ವಿ. It was, ಹೇಳ್ತಾ ಇಲ್ಲ, ಆಯ್ತು, one really nice experience for me, and ಕಥೆನೂ ತುಂಬಾ ಚೆನ್ನಾಗಿದೆ, ತುಂಬಾ ಸಸ್ಪೆನ್ಸ್ ಇದೆ, ಹಾರರ್, ಎಸ್ಪೆಷಲಿ ಹಾರರ್ ತುಂಬಾ ಇದೆ. So I hope all of you like it. Thank you so much.
ನಾವು ಒಂದು ಚಿಕ್ಕದಾಗಿ ಮಾಡೋಣ ಅಂತ ಶುರು ಮಾಡಿದ್ವಿ ಸರ್. ಬಟ್ ನಾನು ಬರಿತಾ ಬರಿತಾ ಕತೆ ದೊಡ್ಡದಾಯ್ತು. ಪುನಃ ಅದನ್ನ ಡಿವೈಡ್ ಮಾಡಿ ಪಾರ್ಟ್ 1, ಪಾರ್ಟ್ 2 ಅಂತ ಮಾಡೋಣ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲ ಸರ್, ಸಿನಿಮಾ ಮಾಡಬೇಕು ಅಂತಾನೆ ಫೆಬ್ರವರಿ 30ನೇ. ಆ ಡಿಸ್ಕಷನ್ಸ್ ಅಲ್ಲಿ ಏನಾಯಿತು, ನನ್ನ ಕೊಲೀಗ್ ಒಬ್ರು ಶಿವಕುಮಾರ್ ಅಂತ, ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ರು ಡಿಸ್ಕಷನ್ಸ್ ಅಲ್ಲಿ. ಆ ಡಿಸ್ಕಷನ್ಸ್ ಯಾವ ಥರ ಆಯಿತು ಅಂದರೆ, ಒಬ್ಬರಿಗೆ ಪಿಚಿಂಗ್ ಮಾಡಬೇಕು. ಇವಾಗ ಯಾವುದೋ ಪ್ರೊಡ್ಯೂಸರ್ಗೆ ನಾನು ಪಿಚಿಂಗ್ ಮಾಡಬೇಕು, ನನ್ನ ಕ್ವಾಲಿಟಿ ತೋರಿಸ್ಬೇಕಾಗುತ್ತೆ, ಏನು ಮಾಡೋಣ ಅಂತ. ಆವಾಗ ನಮ್ಮ ಶಿವಕುಮಾರ್ ಮನೆ ಪಕ್ಕದಲ್ಲಿ ರಿನಿಲ್ ವಿನ್ಸನ್ ಅಂತ ನಮ್ಮ ಫ್ರೆಂಡ್ ಒಬ್ಬರು, ಅವರು ಅವಾಗ ಅಲ್ಲಿ ರೆಂಟಿಗೆ ಬಂದಿದ್ರು. ಅವ್ರನ್ನ ಅಪ್ರೋಚ್ ಮಾಡಿದ್ವಿ.
ಇದನ್ನ ಯಾವ ಥರ ನಾವು ಪಿಚ್ ಇನ್ ಮಾಡ್ಬೋದು, ಒಂದು 2 ಮಿನಿಟ್ಸ್ ವಿಡಿಯೋ ಥರ ಮಾಡಿ ಮಾಡ್ಬೋದಾ ಅಂತ. ಅವ್ರಿಗೆ ಸ್ಟೋರಿ ಇಷ್ಟ ಆಯಿತು. ಅವ್ರ ಫ್ರೆಂಡು ನಮ್ಮ ಕ್ಯಾಮ್ರಾಮನ್ ಉನ್ನಿ ಕೃಷ್ಣನ್ ಅಂತ, ಅವ್ರನ್ನ ಅಪ್ರೋಚ್ ಮಾಡಿದ್ರು. ಸೊ ಇದು ಹೆಂಗೆ ಅಂದರೆ ಚೈನ್ ಲಿಂಕ್ ಥರ, ಒಬ್ರಿಗೆ ಸ್ಟೋರಿ ಇಷ್ಟ ಆಗಿ ಇಷ್ಟ ಆಗಿ ಇಷ್ಟ ಆಗಿ ಅವರವರೇ ಗ್ಯಾದರ್ ಆದರು. ಗ್ಯಾದರ್ ಆಗಿ ನಾವು ಒಬ್ಬ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಿದಾಗ ಅವ್ರಿಗೂ ಇಷ್ಟ ಆಯ್ತು ಸರ್. ಅವರು ಕೊಚಿನವರು, ಜೋಸಫ್ ಬೇಬಿ ಅನ್ನೋರು. ಆ್ಯಕ್ಚುಲಿ ಅವ್ರಿಗೆ ಕನ್ನಡ ಬರಲ್ಲ ಸರ್. ಬಟ್ ಅದೇ ನಾವು ಇವ್ರಿಗೆ ಹೇಳಿ, ಇವ್ರಿಗೆ ಹಿಂಗೆ ನಾವು ಇಂಗ್ಲೀಷಲ್ಲಿ ಕತೆ ಹೇಳಿ, ಇವ್ರು ಅವ್ರಿಗೆ ತಮಿಳಲ್ಲಿ ಕತೆ ಹೇಳಿ, ಅವರು ಹೊಸ ಹುಡುಗರು ಅಂತ ಗೊತ್ತಿದ್ದು ಒಪ್ಕೊಂಡ್ರು. ಏನೋ ಪ್ರಯತ್ನ ಮಾಡ್ತಾ ಇದ್ದೀರಾ ಮಾಡಿ, ಫುಲ್ ಸಪೋರ್ಟ್ ಮಾಡ್ತೀನಿ ಅಂತ ಇದುವರೆಗೂ ಸಪೋರ್ಟ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಇವತ್ತು ಬರೋಕ್ಕಾಗಿಲ್ಲ. ಬಟ್ ಅವರು ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಹಾಕಲಿಲ್ಲ ಸರ್. ಬಟ್ ಅಂದರೆ ಲೋ ಮಿನಿಮಮ್ ಬಡ್ಜೆಟಲ್ಲಿ ಮಾಡಿರೋದು ಸರ್ ಇದು.
ಸೊ ದಯವಿಟ್ಟು ಕ್ಷಮೆ ಇರಲಿ, ಕಾರ್ಯಕ್ರಮ ಶುರುವಾಗಿ ಸ್ವಲ್ಪ ತಡ ಆಯಿತು. ಸೊ ಮೊದಲನೇದಾಗಿ ಫೆಬ್ರವರಿ-30. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ ಬರೋದು 28 ದಿನ, ಸ್ಪೀಷಿಯಸ್ ಆಗಿ ಬರೋದು 29. ಸೊ ಈ ಸಿನಿಮಾ ಫೆಬ್ರವರಿ-30 ಏನಕ್ಕೆ ಇಟ್ಟಿದ್ದಾರೆ ಅಂತ ಹೇಳಿ ನಿರ್ದೇಶಕರು ಮತ್ತು ಅವರ ತಂಡ ಬಂದು ನನ್ನ ಅಪ್ರೋಚ್ ಮಾಡಿದಾಗ ಈ ಸಿನಿಮಾ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನನ್ನ ಹತ್ರ ಹಂಚ್ಕೊಂಡ್ರು. ಅದಾದ ನಂತರದಿಂದಾಗಿ ಸಿನಿಮಾ ಒಳಗಡೆ ನಾನು ಇನ್ವಾಲ್ವ್ಮೆಂಟ್ ಆಗಿ, ಇದೆಲ್ಲದಕ್ಕಿಂತ ಮುಖ್ಯವಾದ ಮೇಜರ್ ಕಾರಣ ಏನಂತಂದ್ರೆ, ಒಬ್ರು ನಿರ್ಮಾಪಕರು ಜೋಸೆಫ್ ಬೇಬಿ ಏನಿದ್ದಾರೆ, ಅವರು ಬೇಸಿಕಲಿ is from Tamil Nadu, Coimbatore ಅವರು. ಒಬ್ಬ ತಮಿಳ ವ್ಯಕ್ತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂದು ಅವರು ಸಿನಿಮಾ ಮಾಡ್ತಾರೆ ಅನ್ನೋದು ಮೊದಲನೇ ಖುಷಿ ತರಂತ ವಿಚಾರ. ಅದು ನಮ್ಮ ಮೈಸೂರು ಹುಡುಗರು ಒಂದು ಸಬ್ಜೆಕ್ಟ್ನ ಮಾಡೋದ್ರಿಂದಾಗಿ ಆ ಸಬ್ಜೆಕ್ಟ್ ಒತ್ತು ಕೊಟ್ಟು ಇಡೀ ಚಿತ್ರತಂಡ ಆರ್ಟಿಸ್ಟ್ಗಳೆಲ್ಲ ಏನಿದ್ದಾರೆ ಬಂದು ರಿಹರ್ಸಲ್ ಮಾಡಿ ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ. ಸೊ ಹಾರರ್ ಸಿನಿಮಾ ಅಥವಾ ಇನ್ನೊಂದೊಂದೊಂದು ಫೀಲ್ಗಿಂತ ಹೆಚ್ಚಾಗಿ ತುಂಬಾ ಒಂದು ಇವತ್ತು ಪ್ರೆಸೆಂಟ್ ಅತ್ಯಾಧುನಿಕ ಏನಿದೆ ಅದಕ್ಕೆ ಪೂರಕವಾಗಿದೆ ಸಿನಿಮಾ. ಸೊ ನೀವೆಲ್ಲ ಸಿನಿಮಾನ ಖಂಡಿತವಾಗ್ಲೂ ಇವತ್ತು ಇಲ್ಲಿವರೆಗೂ ಎಲ್ಲ ಫ್ಯಾಮಿಲಿ ಸ್ಟೋರಿಗಳು, ರೌಡಿಸಮು, ಪ್ರತಿಯೊಂದು ಎಲ್ಲಾ ತರ ಜನ ಸಿನಿಮಾಗಳು ಬಂದಿದೆ. ಜನಕ್ಕೆ ಮತ್ತು ಸ್ಟೂಡೆಂಟ್ಸ್ ಇವತ್ತು ಒಂದು ಫ್ರೆಶ್ ಫೀಲ್ ಕೊಡೋಂಥ ಸಿನಿಮಾ ಅಂತಂದ್ರೆ ಹಾರರ್ ಕಾಮಿಡಿ.